ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಇವತ್ತು ಎಲ್ಲಿ ಹೊರಟೀನಂದ್ರೆ ಒಂದು ವರ್ಷದ ಬಳಿಕ ನನ್ನ ತವ್ರ ಮನೆ ಕಡೆ ನಾನು ಪ್ರಯಾಣ ಸಾಗ್ತಾ ಇದೆ ನೋಡಿ. ಅದು ಎದ್ರಲ್ಲಿ ಹೊಂಟೀನಂತ ನೋಡಿ, ಪೂರ್ತಿ ವಿಡಿಯೋ ನೋಡಿ. ಟ್ಯಾಕ್ಟ್ರಲ್ಲಿ ನಮ್ಮ ಯಜಮಾನ್ರು ಕರ್ಕೊಂಡು ಹೋಗ್ತಾ ಇದ್ದಾರೆ ಸ್ನೇಹಿತರೆ. ನಮ್ದು ಹಳ್ಳಿ ಕಡೆ ಯಾವ್ದು ಇರ್ತೈತೆ ಅದರಲ್ಲೇ ಹೋಗೋದ್ರಿ. ಯಜಮಾನ್ರು ಗಾಡಿ ಒಳಗಡೆನೆ ಕರ್ಕೊಂಡು ಹೊಂಟಾರಿ. ಬಸ್ ತಪ್ಪಿದೆ ಸ್ನೇಹಿತರೆ. ಬಬಲಾದಿ ಕ್ರಾಸ್ ಮಠ ಬಿಡ್ತೀನಂದ್ರು. ತವ್ರ ಮನೆಗೆ ಹೋಗೋ ಖುಷಿಗೆ ಯಾವ್ದು ಗಾಡಿ ಇದ್ರೂ ನಡೀತೆ ಅಂತ ಅಂದ್ಕೊಂಡು ಹೊರಡ್ತಾ ಇದ್ದೀನಿ ನೋಡಿರಿ. ನಿಮ್ಮ ಯಜಮಾನ್ರು ಏನು ಮಾಡ್ತಾ ಇರುವಂತ ಸುಮಾರು ಜನಕ್ಕೆ ಕ್ಯೂರಿಯಾಸಿಟಿ ಇತ್ತು, ಏನು ಮಾಡ್ತಾರೆ ಅಂತ. ನಾನು ಸುಮಾರು ವಿಡಿಯೋ ಹಾಕಿದ್ದೀನಿ. ನಮ್ಮ ಯಜಮಾನ್ರು ಟ್ಯಾಕ್ಟರ್ ಡ್ರೈವರ್ ಅದಾರೆ ಅಂತ ಅನ್ಕೊ ಹೇಳಿದ್ದೆ. ಆದರೆ ಇವತ್ತು ನೇರವಾಗಿ ತೋರಿಸ್ತಾ ಇದ್ದೀನಿ ನೋಡಿರಿ. ಹಿಂದ್ಗಡೆ ಕಬ್ಬು ತುಂಬಿಕೊಂಡು ಎರಡು ಡಬ್ಬಿ ಕಬ್ಬು, ಮುಂದ್ಗಡೆ ಇಂಜನ್ ಒಳಗಡೆನೆ ನಮ್ಮ ಜರ್ನಿ ಸಾಗ್ತಾ ಇದೆ. ಬಬಲಾದಿ ಕ್ರಾಸ್ ಮಠ ಟ್ಯಾಕ್ಟರ್ ಒಳಗಡೆ ಕುಂಡ್ರಸ್ಕೊಂಡು ಹೊಂಟಾರೆ. ಒಬ್ಬೊಬ್ರು ನೋಡ್ರಿ ಏನಾಗ್ತೈತ್ರಿ, ನಮ್ಮ ಯಜಮಾನ್ರು ಏನು ಕೆಲಸ ಮಾಡ್ತಾರೆ ಅಂತ ತೋರ್ಸ್ಕೊಳಕ್ಕೆ ಒಬ್ಬೊಬ್ರು ಹೇಳಂಗಿಲ್ಲ ರೀ. ಅದನ್ನ ಮಾಡ್ತಾರೆ, ಇದನ್ನ ಮಾಡ್ತಾರೆ, ಸುಳ್ಳು ಅಂತೂ ಹೇಳತ್ತಾ ಇರ್ತಾರೆ. ನಮಗೇನಿದು ಇಲ್ಲ ರೀ, ನಾವು ಹೆಂಗಿರ್ತೀವಿ ಅದನ್ನೇ ತೋರಿಸ್ಬೇಕು ಸ್ನೇಹಿತರೆ. ಯಜಮಾನ್ರು ಈ ಥರ ಅದಾರ ನೋಡ್ರಿ. ಯಜಮಾನ್ರು ಯಾವ ಥರ ಅದಾರ, ನಮ್ಮ ಜೋಡಿ ಹೆಂಗೈತೆ ಅಂತ ಕಮೆಂಟ್ ಮಾಡಿರಿ. ಆದಷ್ಟು ಲೈಕ್ ಕೊಡೋದು ಮಾತ್ರ ಮರೆಯಕ್ಕೆ ಹೋಗಬೇಡ್ರಿ.
16 ವರ್ಷದ.
ನಿಮ್ಗೆ ಲೈಕು ತುಂಬಾ ಮುಖ್ಯ. ಲೈಕ್ ಕೊಟ್ರೆ ಖುಷಿ ಆಕೈತೆ ನೋಡ್ರಿ ಅಷ್ಟೇ, ಮತ್ತೊಂದು ಏನು ಇಲ್ಲ ರೀ. ಸಪೋರ್ಟ್ ಮಾಡ್ತಾರೆ ಯಜಮಾನ್ರು. ವಿಡಿಯೋ ಮಾಡ್ತಾಯಿದ್ರು ಕೂಡ ಏನೂ ಅನ್ನಂಗಿಲ್ಲ. ನಾವು ಏನೇ ಕೆಲಸ ಮಾಡಿದ್ರು ರೀ ನಮ್ಗೆ ಸಪೋರ್ಟ್ ಮಾಡ್ತಾರೆ ನೋಡ್ರಿ. ಸಪೋರ್ಟ್ ಮಾಡ್ತಾ ಇರ್ತಾರೆ. ಹೊರಗಡೆ ಸಿಕ್ಕಾಪಟ್ಟೆ ಚಳಿ ರೀ, ದಡಿಕಿ ಟ್ಯಾಕ್ಟರ್ ಒಳಗಡೆ ಹೊರಟಿದ್ದೀವಿ ರೀ. ಹಿಂದ್ಗಡೆ ಕಬ್ಬಿನ ಲೋಡ್ ತುಂಬಿಕೊಂಡು ಮುಂದ್ಗಡೆ ನಮ್ಮ ಜರ್ನಿ ಸಾಗ್ತಾ ಇದೆ ರೀ. ಸಿಕ್ಕಾಪಟ್ಟೆ ಚಳಿ ಐತಿ, ಖಾರ್ಪ್ ಕಟ್ಕೋಬೇಕಿಲ್ಲ ಅಂತೇಳಿ ಅನ್ನಕತ್ರ ಯಜಮಾನ್ರು. ನಾನು ಹಾಗೆ ಅವಸರದಾಗ ಹಾಗೆ ಕೊರಳಾಗ ಹಾಕ್ಕೊಂಡಿನಿ ಸ್ನೇಹಿತರೆ. ಬೆಚ್ಚಗೆ ಹಂಗೆ ಹೊತ್ಕೊಂಡು ನೀಟಾಗಿ ಕುಂಡ್ರು ಅಂತ ಅವ್ರು ಮಾತಾಡ್ತಾಯಿದ್ರು. ಟ್ಯಾಕ್ಟರ್ದಾಗ ಹಾಡ ಹಚ್ಚಿಬಿಟ್ಟಿದ್ರಿ ಅವರು. ಸಾಂಗ್ ಹಚ್ತಾರೆ. ಸಾಂಗ್ ಅಂದ್ರೆ ಅವ್ರಿಗೆ ಭಾಳ ಇಷ್ಟ ರೀ. ಇಲ್ಲಾಂದ್ರೆ ಇದು ಆಗಂಗಿಲ್ಲ ನೋಡಿರಿ. ಡಕ್ಗಳು ಎಷ್ಟು ದೊಡ್ಡವು ಅದಾವ. ನಮ್ದೇನು ಸ್ವಂತ ಅಲ್ಲ ಸ್ನೇಹಿತರೆ ಇದು ಟ್ಯಾಕ್ಟ್ರು, ಬೇರೆದವ್ರ ಟ್ಯಾಕ್ಟ್ರ್ ಮ್ಯಾಗ ನಮ್ಮ ಯಜಮಾನ್ರು ಕೂಲಿ ಕೆಲ್ಸಕ್ಕೆ ಹೋಗ್ತಾರೆ ನೋಡಿರಿ. ಕೂಲಿ ಕೆಲ್ಸಕ್ಕೆ ಹೋದ್ರ ಮೀರಿ ನಮ್ಮ ಸ್ವಂತ ದುಡಿಮೆಯಲ್ಲಿ ನಾವು ಜೀವನ ಸಾಗಿಸ್ತೀವಿ ರೀ. ಇದನ್ನು ಹೇಳ್ಕೊಳಕ್ಕೆ ಒಬ್ಬೊಬ್ರು ಹಿಂಜರಿತಿರ್ತಾರೆ. ಯಾಕೆ ಹಿಂಜರಿಬೇಕು ರೀ? ದುಡಿದು ತಿನ್ನೋದ್ರಲ್ಲಿ ಇರುವಂಥ ಖುಷಿ ಮತ್ತು ಯಾವುದ್ರಲ್ಲೂ ಇಲ್ಲ ಸ್ನೇಹಿತರೆ. ನಾವೇನು ಇನ್ನೊಬ್ರದ್ದು ಕಳುವು ಮಾಡಂಗಿಲ್ಲ, ಇನ್ನೊಬ್ರ ಮನೆಗೆ ಕನ್ನ ಹಾಕಿ ಹೊಡೆದು ತಿನ್ನಂಗಿಲ್ಲ. ನಾವು ಕಷ್ಟಪಟ್ಟು ನಾವು ತಿಂತಾ ಇರ್ತೀವಿ ಅಂದಾಗ ಯಾರ ಮುಂದೆ ತೋರ್ಸ್ಕೊಳಕ್ಕೆ ನಮಗೇನು ಮುಜುಗರ ಆಗಂಗಿಲ್ಲ ನೋಡಿ.
ಈ ವಿಡಿಯೋದಾಗ ನಾವು ಹೆಂಗಿರ್ತೀವೋ ಹಾಗೆ ತೋರಿಸ್ತಿರ್ತೀನಿ ಸ್ನೇಹಿತರ. ಅದನ್ನು ನೋಡ್ಕೊಂಡು ಸುಮಾರು ಜನ ಆಡ್ಕೋತಿರ್ತಾರೆ. ಆಡ್ಕೊಳ್ಬಿಟ್ರಿ, ಯಾರ ಬಗ್ಗೆನೂ ತಲೆ ಕೆಡ್ಸ್ಕೊಳಂಗಿಲ್ಲ. ಯಜಮಾನ್ರು ಈ ಥರ ನೋಡ್ರಿ, ಯಾದವಾಡ ಫ್ಯಾಕ್ಟ್ರಿ ಅಂತಾರೆ ನೋಡ್ರಿ, ಆ ಕಡೆ ಹೋಗ್ತಾರೆ ಮುಧೋಳ ಅಚ್ಚಿ ಕಡೆ.
3.5 ತಾಸು ಜರ್ನಿ ರೀ ಅವ್ರ ಟ್ಯಾಕ್ಟ್ರದಾಗ. ನನಗೆ ಒಂದು ಅರ್ಧ ತಾಸು ಕುಂಡ್ರಬೇಕಾದ್ರೆ ಸಿಕ್ಕಾಪಟ್ಟೆ ಮೈ ಎಲ್ಲ ನೋವು ಆದಂಗೆ ಆಲತ್ರಿ ದಡ್ಕಿಗೆ. ಅವ್ರು ಹೆಂಗೆ ಹೋಗ್ತಾರೋ ಗೊತ್ತಿಲ್ಲ ರೀ. ಅವ್ರ ಕಷ್ಟ ಅವ್ರಿಗೆ ರೀ, ಕೆಲಸ ಮಾಡೋರಿಗೆ ಅವ್ರಿಗೆ ಗೊತ್ತಿರ್ತೈತೆ ರೀ. ನನ್ನ ಇಲ್ಲಿ ಇಳಿಸಿರಿ ಬಬ್ಲಾದಿ ಕ್ರಾಸ್ನ್ಯಾಗ. ನಾನು ಬಸ್ಸಿಗೆ ವೇಟ್ ಮಾಡಾಕತ್ತೀನಿ ರೀ. ಇಲ್ಲಿ ಬಸ್ ಸ್ಟ್ಯಾಂಡ್ದಾಗ ಕೂತು ಅವ್ರು ಚಹಾ ಕುಡಿದು ಹೋದ್ರಿ. ನನಗಂತೂ ಸಿಕ್ಕಾಪಟ್ಟೆ ಹಲ್ಲು ನೋವಿತ್ತು, ನಾನು ಕುಡಿಲಿಲ್ಲ ರೀ ಚಹಾ. ಮನ್ಯಾಗೂ ಚಹಾ ಮಾಡಿದ್ದಿಲ್ಲ ರೀ. ಬಸ್ ಸ್ಟ್ಯಾಂಡ್ದಾಗ ಕೂತು ವೇಟ್ ಮಾಡತ್ತೀನಿ ರೀ. ಬಸ್ ಬರ್ತಾನೆ ಇಲ್ಲ ರೀ. ಇಲ್ಲಿ 10 ಗಂಟೆ ಆಗೈತೆ ರೀ. ತವ್ರ ಮನೆಗೆ ಹೋಗೋ ಗಡ್ಬಡ ಅವಸರ್ನ್ಯಾಗ ಜಲ್ದಿ ಹೋಗ್ಬೇಕಂದ್ರೆ ಹಿಂಗೆ ನೋಡಿರಿ. ಮನ್ಯಾಗ ಏನು ನಾಷ್ಟ ಮಾಡಲಿಲ್ಲ, ಚಹಾ ಇಲ್ಲ, ಏನೂ ಇಲ್ಲ, ಬರೀ ಜಳಕ ಕೆಲಸ ಮುಗಿಸ್ಕೊಳ್ದ್ರಾಗನ ಅಷ್ಟು ಟೈಮ್ ಆಗಿತ್ತು. ಅಷ್ಟ್ರೊಳಗನ ಇನ್ನು ಜಲ್ದಿ ಬಬ್ಲಾದಿ ಕ್ರಾಸಿಗೆ ಹೋದ್ರೆ ಬಸ್ ಸಿಗ್ತಾವತ್ತೆ, ಜಲ್ದಿ ಇಲ್ಲಿ ತಂದುಬಿಟ್ರು ಕೂಡ ಕಬ್ಬು ಮುರ್ದು ಕೊಟ್ರಿ ಸ್ವಲ್ಪ ನನ್ನ ಮಗನಿಗೆ ಅಂತ ತೋರಿಸ್ತಾ ಇದ್ದೆ ನೋಡಿರಿ. ಹೋಗೋ ಮುಂದೆ ಅವ್ರಿಗೆ ಭೇಟಿಯಾಗಿ ಹೋಗಂದ್ರೆ ಕಬ್ಬು ತೊಗೊಂಡು ಹೊಂಟೀನಿ ರೀ. ಹುಡುಗರಿಗೆ ತಿನ್ನಕ್ಕೆ ಇಲ್ಲೇ ತೊಗೊಂಡೀನಿ ರೀ. ಏನೋ ಎಲ್ಲಿ ಇಳದು ತೊಗೊಳಂಗಿಲ್ಲ, ಏನೂ ಇಲ್ಲ ರೀ. ಇಲ್ಲೇ ಅಂಗಡ್ಯಾಗ ಬ್ರೆಡ್ ಬಿಸ್ಕಿಟ ತೊಗೊಂಡೀನಿ ರೀ.
ಅಕ್ಕಗಳು ಬಂದಾರ ಏನು ಮಾಡ್ಯಾರ ಏನೋ ರೀ. ಇಲ್ಲಿ ನೋಡ್ರಿ, ಒಂದೇ ಪಾನ್ ಶಾಪ್ ಇತ್ತು ರೀ ಮೊದಲು, ಎಷ್ಟು ಅಂಗಡಿಗಳಾಗ್ಯಾವ ರೀ. ಬಂದೆ ರೀ ಬಿಜಾಪುರದಾಗ ಇಳಿದು ಗಾಂಧಿ ಚೌಕ್ ಸಮೀಪ ಇದೆ ನೋಡ್ರಿ.
ಹಳೆ ಬಸ್ ಸ್ಟ್ಯಾಂಡ್ ಬಿಟ್ಟು ಹೊಸ ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕು ನಮ್ಮ ತವ್ರ ಮನೆ ಬಸ್ಸು ಆ ಕಡೆ ಹತ್ತಾವ್ರಿ ಹೊನವಾಡ.
ಸಿಟಿ ಬಸ್ಸಿಗೆ ಹತ್ತೀನಿ ರೀ ಅಲ್ಲೇ.
ಲಾಸ್ಟ್ ಬಿಜಾಪುರ ಡಿಸ್ಟಿಕ್ದ ನಮ್ಮ ಊರಂದ್ರೆ ಲಾಸ್ಟ್ ಹೊನವಾಡ ನೋಡ್ರಿ. ಅಲ್ಲಿ ಹೊನವಾಡ ಒಂದೇ ಲಾಸ್ಟ್ ಬಿಜಾಪುರ ಡಿಸ್ಟಿಕ್ದು. ಮುಂದೆ ಆ ಕಡೆ ಅಥಣಿ ಡಿಸ್ಟಿಕ್ ಬರ್ತೈತೆ ರೀ, ಅಥಣಿ ಬೆಳಗಾವಿ ಡಿಸ್ಟಿಕ್ಕ. ಲಾಸ್ಟಲ್ಲಿ ಇರೋದೇ ನಮ್ಮ ತವ್ರ ಮನೆ ರೀ. ಹೊರಡ್ತಾ ಇದ್ದೀನಿ ರೀ ಈಗ ಗೋದಾವರಿಗೆ ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕಾದ್ರೆ ಇದು ಗಾಂಧಿ ಚೌಕ್ ದಾಟೆ ಹೋಗ್ಬೇಕು ರೀ. ಸಿಟಿ ಬಸ್ಸಿಗೆ ಹತ್ತೀನಿ ಸ್ನೇಹಿತರೆ. ಪೋಸ್ಟ್ ಆಫೀಸ್ ನೋಡ್ರಿ, ಈ ಕಡೆ ಬಸ್ ಸ್ಟಾಪ್ಗೆ ಬರೋರು ಸಿಟಿ ಬಸ್ ಹತ್ಬೇಕಾದ್ರೆ ಅಲ್ಲಿ ಪೋಸ್ಟ್ ಆಫೀಸ್ ಅಂತ ನಿಂತ್ರೆ ಬಸ್ಸಸ್ ತಲುಪ್ತಾವ್ರಿ ಅಲ್ಲಿ. ಅಲ್ಲಿ ಬಂದು ನಿಂತ್ಕೊಂಡು ಈ ಕಡೆ ಬಸ್ ಸ್ಟಾಪ್ಗೆ ಬರ್ಬೇಕಾದ್ರೆ ನೋಡ್ರಿ ಬತ್ ನೋಡ್ರಿ ಸಿಟಿ ಬಸ್ಸ. ಅದ್ರೊಳಗಡೆ ಹತ್ಕೊಂಡು ಬರೋರು ಈ ಕಡೆ ಬರ್ಬೋದ್ರಿ. ಮತ್ತು ನಿನ್ನೆ ರಾಣಿ ಚೆನ್ನಮ್ಮ ಸರ್ಕಲ್ಲು ಓಪ್ನಿಂಗ್ ಇತ್ತತ್ರಿ. ನಾನು ಇಷ್ಟ್ಯಾಕೆ ಜನ ಇದ್ದಾರು ಇಲ್ಲಿ ಅಂತೇಳಿ ನಾನು ಒಂದು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ ಸ್ನೇಹಿತರೆ. ಗಾಂಧಿ ಚೌಕದಿಂದ ಫುಲ್ ಮದ್ವೆದು ಡೆಕೋರೇಷನ್ ಹೆಂಗೆ ಮಾಡಿರ್ತಾರಲ್ಲ ಆ ಥರ ಎರಡು ಕಡೆ ಮೂರ್ತಿಗಳು ಇದು ಮಾಡಿದ್ರಿ, ಬ್ಯಾನರ್ ಕಟ್ಟಿದ್ರಿ. ಮಂತ್ರಿಗಳು ಬಂದಿರತ್ರಿ, DK Shivakumar ಅವ್ರು ಇವ್ರು ಯಾರ್ಯಾರೋ ಬಂದಿದ್ರು, ಎಲ್ಲರದು ಫೋಟೋ ಅಲ್ಲಿ ಬ್ಯಾನರ್ ಒಳಗೆ ಹಾಕಿದ್ರೆ. ಸ್ವಲ್ಪ ವಿಡಿಯೋ ಮಾಡ್ಕೊಂಡೀನಿ ರೀ. ಬಸ್ ಒಳಗಡೆ ಕುತ್ಕೊಂಡು ಮನೆಗೆ ಹೋಗಿ ಇನ್ನೂ ಕೆಲಸ ಮಾಡ್ಬೇಕು ರೀ. ತವ್ರ ಮನೆಗೆ ಹೋಗೋ ಖುಷಿ ಒಂದು ಕಡೆ ಇದ್ರೆ ಬಸ್ ಕೊಡ್ದು ಬಸ್ ತಪ್ಪಿಸ್ಕೊಂಡು 10 ಗಂಟೆಕನ ಬಸ್ ಸಿಕ್ಕರು ಕೂಡ ಮಧ್ಯಾಹ್ನ 1 ಗಂಟೆಗೆ ಹೋಗೀನಿ ರೀ ಮನೆಗೆ. ನಾನು ವಾಯ್ಸ್ ಓವರ್ ಕೊಡಾಕತ್ತೀನಿ ರೀ. 4-5 ದಿನ ಆಯ್ತು ರೀ ವಿಡಿಯೋ ಮಾಡಿ ಹೋಗಿ ಬಂದು ಊರಿಗೆ ಕರೆ ಇನ್ನೂ ವಿಡಿಯೋ ಹಾಕಿಲ್ಲ. ಯಾಕಂದ್ರೆ ಸ್ನೇಹಿತರು ಬರೋಣ ಸ್ವಲ್ಪ ಗಂಟಲು ನೋವು ಆದಂಗಾಗಿ, ಟಯರ್ಡ್ ಆದಂಗಾಗಿ ವಿಡಿಯೋನ ಚೆನ್ನಾಗಿ ನಾನು ವಾಯ್ಸ್ ಬರಲಿಲ್ಲ ನೋಡಿರಿ. ಇಲ್ಲೆಲ್ಲ ಎಷ್ಟು ಜನ ಬಂದಾರ ಇವರೆಲ್ಲ. ಚೆನ್ನಮ್ಮ ಸರ್ಕಲ್ ಓಪ್ನಿಂಗ್ ಬಂದಿರತ್ತೆ ನೋಡ್ರಿ. ನೀ ಬತ್ ನೋಡ್ರಿ ಗಾಂಧಿ ಚೌಕ ಶಾಸ್ತ್ರಿ ಮಾರ್ಕೆಟ್ಗೆ ಹೋಗಕ್ಕೆ ರೀ. ನಡ್ಬರ್ಕದ ಚೌಕ್ ರೀ ಇದು. ಎಲ್ಲ ಕಡೆ ಪೂರ
ಫುಲ್ ಸಿಟಿ ನಡ್ಬರ್ಕನ ರೀ ಇದು, ಮಾರ್ಕೆಟ್ ನಡ್ಬರ್ಕನ. ಎಲ್ಲ ಗಾಡಿಗಳು ಇಲ್ಲಿ ರೌಂಡ್ ಹಾಕಿ ಹೋಗ್ಬೋದು ನೋಡ್ರಿ. ನಾಲ್ಕು ನಿನ್ನೆದೆಲ್ಲನ ಇದು ತೆಗಿಯಕತ್ತಾರೆ ಅಲ್ಲಿ. ನಮ್ಮ ಬಿಜಾಪುರ ಸಿಟಿ ಯೂನಿವರ್ಸಿಟಿ ಅನ್ನೋ ಹೆಸರನ್ನ ಬಂದುಬಿಟ್ಟೈತ್ರಿ ಇದಕ್ಕೆ. ಅಷ್ಟದ ಮೊದಲೆಲ್ಲ ಎಷ್ಟು ಕಡಿಮೆ ಇತ್ತು ರೀ. ಈಗ ನೋಡ್ಬೇಕಂದ್ರೆ ಎಲ್ಲಿ ನೋಡ್ತೀರಿ ನೋಡಿರಿ ಜನಾನೇ, ಎಲ್ಲಿ ನೋಡ್ತೀರಿ ನೋಡಿ ಅಂಗಡಿಗಳು ಆ ಥರ ಆಗಿಬಿಟ್ಟವ್ರಿ. ಮಾಂಗಲ್ಯ ಶಾಪಿಂಗ್ ಮಾಲ್ ಕೂಡ ಇದೇ ರೋಡಲ್ಲೇ ಐತೆ ನೋಡಿರಿ. ಬೇಕಾದ್ರೆ ನೇರವಾಗಿ ಹತ್ನಿ ರೋಡಿಗೆ ಹೋಗ್ಬೇಕಾದ್ರೆ ಬಲಕಿನ ಸೈಡ್ ಹತ್ತೈತೆ ನೋಡಿ ಸ್ನೇಹಿತರೆ, ಮಾಂಗಲ್ಯ ಶಾಪಿಂಗ್ ಮಾಲ. ಯಾರಾದರೂ ಶಾಪಿಂಗ್ ಮಾಡೋಕ್ಕೆ ಹೋಗೋರು ಹೋಗ್ಬೋದು ರೀ. ನಾನು ಮಾತ್ರ ಇನ್ನೂ ಹೋಗಿಲ್ಲ ಸ್ನೇಹಿತರೆ. ಯಾವಾಗ ಹೋಗೋದಾಗ್ತೈತೇನೋ ಟೈಮಿಂಗ್ ಗೊತ್ತಿಲ್ಲ. ಏನಾದರೂ ನನ್ನ ಮಕ್ಕಳ ಬರ್ತಡೇ ಟೈಮ್ಗೆ ಬಟ್ಟೆ ಶಾಪಿಂಗ್ ಮಾಡೋದಾದ್ರೆ ನೋಡ್ತೀನಿ ರೀ ಅವಾಗ. ನೋಡಿ ಸ್ನೇಹಿತರೆ, ನಾವು ಬರೀ ವಿಡಿಯೋ ಮಾಡ್ಕೊಳಕ್ಕೆ ಮಾತ್ರ ಹೋಗ್ಬೇಕತ್ತೇನಿಲ್ಲ. ನಮಗೇನಾದರೂ ಕೆಲಸ ಇದ್ರೆ ಮಾತ್ರ ನಾನು ಹೋಗಿರ್ತೀನಿ ಹೊರತು ಒಬ್ಬೊಬ್ಬರು ವಿಡಿಯೋ ಮಾಡ್ಕೊಳ್ಳೋದಶಿಂದನೇ ಶಾಪಿಂಗ್ ಮಾಲು ಹಂಗೆ ಹಿಂಗೆ ಅವ್ರದ್ದೇನೋ ಪ್ರಮೋಷನ್ ವಿಡಿಯೋ ಅಂತೇಳಿ ಈ ಥರ ಹೋಗಿರ್ತಾರೆ. ನಾನು ಯಾವ ಪ್ರಮೋಷನ್ ವಿಡಿಯೋನೂ ಹಾಕಂಗಿಲ್ಲ ಸ್ನೇಹಿತರೆ. ನನ್ನ ಕೆಲಸ ಇದ್ದರೆ ಮಾತ್ರ ಅಲ್ಲಿ ಹೋಗಿರ್ತೀನಿ, ಇಲ್ಲಾಂದ್ರೆ ಹೋಗಿರಂಗಿಲ್ಲ ನೋಡಿ. ಸಿಟಿ ನೋಡಿರಿ ಯಾವ ಥರ ಎಷ್ಟು ಚಂದ ರಸ್ತೆ ಮಧ್ಯದಲ್ಲಿ ಹೂವಿನ ಗಿಡಗಳು ಈ ಥರ ಮೊದಲೆಲ್ಲ ಇದ್ದಿದ್ದಿಲ್ಲ ಸ್ನೇಹಿತರೆ. ಈ ಥರ ಸಿಕ್ಕಾಪಟ್ಟೆ ನಮ್ಮ ಬಿಜಾಪುರ ಸಿಟಿ ಅಂದ್ರೆ ಸಿಕ್ಕಾಪಟ್ಟೆ ಲಾಂಗ್ ಇದು ಆಗ್ತಾಯಿದೆ. ಹಾಗೆ ಮುಂದೆ ಹರಿತಾನೆ ಇದೆ ಸ್ನೇಹಿತರೆ. ಎಲ್ಲಿ ನೋಡ್ತೀರಿ ಕಣ್ಣು ಅಳೆಯೋ ಮಟನ ಸಿಟಿ ದೊಡ್ಡದು ಆಗ್ತಾಯಿದೆ ಹೊರತು ಕಡಿಮೆ ಅಂತೂ ಇಲ್ಲ. ಜನನೇ ಜಾಸ್ತಿ ಆಗ್ತಾ ಇದ್ದಾರೆ. ಎಷ್ಟು ಜಾಗ ಇದ್ದರೂ ಸಾಲ್ತಾ ಇಲ್ಲ. ರಸ್ತೆಗಳ ಮನೆಗಳನ್ನೆಲ್ಲ ಒಡೆದು ರಸ್ತೆಗಳನ್ನ ಮಾಡಾಕತ್ತಾರೆ. ಅಷ್ಟು ದೊಡ್ಡದು ಅಗಲಾಗಿ ಮಾಡ್ರ ಮೇಲೆ ಗಾಡಿಗಳು ಅಷ್ಟು ಟ್ರಾಫಿಕ್ ಆಗಾಗೆ ಟ್ರಾಫಿಕ್ ಜಾಮ್ ಆಗಾಗೆ ಹೋಗ್ತಾ ಇದ್ದಾವೆ ಹೊರತು ಕಡಿಮೆ ಅಂತೂ ಏನೂ ಇಲ್ಲ ಸ್ನೇಹಿತರೆ. ಮಲಬಾರ್ ಗೋಲ್ಡನ್ ಇದು ಕೂಡ ಅಂಗಡಿ ಕೂಡ ಇದೆ ನೋಡಿ. ನಾನು ಹೋಗೋ ಮುಂದೆ ಅಂಗಡಿ ಗಾಡಿ ಒಳಗಡೆನೆ ಕುತ್ಕೊಂಡು ಸ್ವಲ್ಪ ವಿಡಿಯೋ ಮಾಡ್ಕೊಂಡಿನಿ ಸ್ನೇಹಿತರೆ. ಇವಾಗ ಬರೋದೇ ಶಿವಾಜಿ ಸರ್ಕಲ್ಲು. ಶಿವಾಜಿ ಸರ್ಕಲ್ ದಾಟ್ತಂದ್ರೆ ಮುಂದೆ ಗೋದಾವರಿ ಬಸ್ ಸ್ಟ್ಯಾಂಡ್ ಬರ್ತೈತೆ. ಅಲ್ಲಿ ಇಳ್ಕೊಂಡು ನಮ್ಮ ತವ್ರ ಮನೆ ಬಸ್ ಹತ್ಬೇಕು ನೋಡಿರಿ. ಯಾರೆಲ್ಲ ಕೇಳ್ತಾ ಇದ್ರಿ ನಿಮ್ಮ ತವ್ರ ಮನೆ ಯಾವ ಊರು ಅಂತ, ನಾನು ಹೇಳ್ತಾ ಇದ್ದೀನಿ ನೋಡಿ. ನಮ್ಮ ತವ್ರ ಮನೆ ಬಂದುಬಿಟ್ಟು ಹೊನವಾಡ ರೀ. ನೋಡಿರಿ, ಇದು ಶಿವಾಜಿ ಸರ್ಕಲ್ ರೀ. ಮಸ್ತ್ ಐತ್ರಿ ನಮ್ಮ ಸಿಟಿ, ಬಿಜಾಪುರ ಸಿಟಿ ನೋಡಕ್ಕಂತೂ. ಪ್ರವಾಸಿ ತಾಣಗಳಂತೂ ಸಿಕ್ಕಾಪಟ್ಟೆ. ಇಡೀ ದಿನ ಒಂದು ದಿನ ಪೂರ ಪ್ರವಾಸ ಮಾಡ್ರ ಮೇಲೆ ಆಗಂಗಿಲ್ಲ ರೀ. ಇವಾಗ ನಮ್ಮೂರು ಬಸ್ ಹತ್ತಿ ಹೊಂಟಿ ನೋಡಿ ಸ್ನೇಹಿತರೆ. ನಮ್ಮೂರು ಬಸ್ ಹತ್ತಿ ಹೊಂಟೀನಿ. ಹೊರಗಡೆ ನೋಡಿ ನಮ್ಮೂರ ಕಡೆ ಯಾವ ಥರ ಇರ್ತೈತಿ. ಇವಾಗೆಲ್ಲ ಹೊಲಗಳೆಲ್ಲ ಖಾಲಿ ಆಗಿಬಿಟ್ಟವ್ರಿ. ಯಾಕಂದ್ರೆ ತೊಗರಿ ಎಲ್ಲ ರಾಶಿ ಆಗ್ಯಾವ ಸ್ನೇಹಿತರೆ. ಸಿಕ್ಕಾಪಟ್ಟೆ ತೊಗರಿನ ಬೆಳಿತಾರೆ. ತೊಗರಿ, ಕಡ್ಲೆ, ಜೋಳ, ಹಾಗೆ ಗೋಧಿ ಇವುಗಳನ್ನ ಮಾತ್ರ ಬೆಳಿತಾರೆ. ಉಳ್ಳಾಗಡ್ಡಿ ಅದೆಲ್ಲ ಮುಂಗಾರು ಪೀಕ್ ಹಾಕಿರ್ತಾರೆ. ರೋಣಿ ಮಳೆಗತ್ತೆ ಹಾಕಿರ್ತಾರೆ. ಎಲ್ಲ ಉಳ್ಳಾಗಡ್ಡಿ ಸ್ವಲ್ಪ ಸ್ವಲ್ಪ ತೆಗೆದಿರ್ತಾರೆ. ಇಲ್ಲಿ ನಮ್ಮ ಊರಿಗೆ ಹೋಗ್ಬೇಕಾದ್ರೆ
ಎಲ್ಲ ಹೊಲಗಳು ಖಾಲಿ ಖಾಲಿಯಾಗಿದೆ. ಮತ್ತು ಇಲ್ಲಿ ನಮ್ಮೂರ ಹೋಗ್ಬೇಕಾದ್ರೆ ಟೋಲ್ ನಾಕ ಐತಿ ಸ್ನೇಹಿತರೆ. ಹೊಸದಾಗಿ ಈಗ ಟೋಲ್ ನಾಕ ಮಾಡ್ಯಾರ ನೋಡ್ರಿ, ಅದು ಕೂಡ ತೋರಿಸ್ತಾ ಇದ್ದೀನಿ. ಇದು ಟೋಲ್ ನಾಕ ನೋಡಿದ್ರೆ ಗೊತ್ತಾಗ್ತೈತ್ರಿ. ಈ ಟೋಲ್ ನಾಕ ದಾಟ್ರನ ಮುಂದೆ ನಮ್ಮ ಊರಿಗೆ ಹೋಗ್ತೈತೆ ನೋಡ್ರಿ. ಲಾಸ್ಟ್ ಬಿಜಾಪುರ ಜಿಲ್ಲೆಗೆ ಲಾಸ್ಟಲ್ಲಿ ಇದು ಟೋಲ್ ನಾಕ ಮಾಡ್ಯಾರ, ದೊಡ್ಡದಾಗಿ ಮಾಡ್ಯಾರ, ದೊಡ್ಡ ಪ್ರಮಾಣದಾಗ ಟೋಲ್ ನಾಕ. ನಾನೆಲ್ಲ ಬರೀ ಸಿನಿಮಾದಲ್ಲಿ ನೋಡ್ತಾ ಇದ್ದೆ, ಎಲ್ಲೆಲ್ಲಿ ಹೊರಗಡೆ ದೂರ ಹೋದಲ್ಲಿ ಟೋಲ್ ನಾಕ ನೋಡ್ತಿದ್ದೆ. ಈಗ ನಮ್ಮ ತವ್ರ ಮನೆಗೆ ಹೋಗೋ ಮುಂದೊಮ್ಮೆ ಇಲ್ಲಿ ಟೋಲ್ ನಾಕದಾಗ ಬಸ್ ತರಿಬಿ ಇಲ್ಲಿ ಚೆಕ್ಕಿಂಗ್ ಮಾಡ್ತಾರೆ ಸ್ನೇಹಿತರೆ. ತುಂಬಾ ಇದು ಆಗೈತ್ರಿ ಇಲ್ಲಿ ಜಾಗ ಇಂಪ್ರೂವ್ ಆಗೈತ್ರಿ ಇಲ್ಲಿದು. ಸಿಕ್ಕಾಪಟ್ಟೆ ಎಲ್ಲ ಲೇಡೀಸ್ಗಳು ಮತ್ತು ಪೊಲೀಸರು, ವ್ಯಾನ್ಗಳು ಎಲ್ಲ ಥರ ಸ್ನೇಹಿತರೆ ಟೋಲ್ ನಾಕದಾಗ. ನಾನೆಲ್ಲ ಬರೀ ಸಿನಿಮಾದಾಗ ನೋಡ್ತಿದ್ದೆ. ಯಾವಾಗಲಾದರೂ ದೂರ ಹೋದಾಗ ಪ್ರವಾಸಕ್ಕೆ ಹೋದಾಗ ಒಂದೇ ಸಲ ನೋಡಿದ್ದೆ. ಎಲ್ಲಂದ್ರೆ ನಮ್ಮ ಆಲ್ಮಟ್ಟಿ ದಾಟಾನೆ, ಆಲ್ಮಟ್ಟಿ ಕೂಡಲ ಸಂಗಮ ದಾಟಾನ ಒಂದು ಟೋಲ್ ನಾಕ ಐತಿ ಸ್ನೇಹಿತರೆ. ಅದನ್ನು ಬಿಟ್ಟರೆ ನಾನು ನೋಡಿರೋ ಪ್ರಕಾರ ಇದೇ ಒಂದೇ ರೀ ಟೋಲ್ ನಾಕ ಹತ್ತೋದು, ಇದೇ ಒಂದೇ ಹತ್ತೈತೆ ನೋಡಿರಿ. ಮತ್ತು ಅದಾವೋ ಏನಿಲ್ಲ ಗೊತ್ತಿಲ್ಲ, ನಾನು ನೋಡಿರೋ ಪ್ರಕಾರ. ನೋಡಿ ಈ ಕಡೆ ಬತ್ತು ನೋಡಿರಿ ನಮ್ಮ ಊರಿಗೆ ಸಮೀಪನ ರೀ. ತೋಟ ಆಗ್ಯಾವ, ನೀರಾವರಿ ಸ್ವಲ್ಪ ಸ್ವಲ್ಪ ಆಗ್ಯಾವ್ರಿ. ಈಗ ತೊಗರಿ ರಾಶಿ ಆಗ್ಯಾವ್ರೆಲ್ಲ. ದ್ರಾಕ್ಷಿ ಫೇಮಸ್ ಅಂದ್ರೆ ದ್ರಾಕ್ಷಿ ಬೆಳೆ ರೀ ಈ ಕಡೆ. ನಮ್ಮ ತವ್ರ ಮನೆ ಕಡೆ ದ್ರಾಕ್ಷಿ ಬೆಳೆಯೋದು ಜಾಸ್ತಿ ರೀ. ನೀರಾವರಿ ಇದ್ದವ್ರು ಸ್ವಲ್ಪ ಸ್ವಲ್ಪ ನೀರು ಪ್ರಮಾಣದಾಗ ನೀರು ಇತ್ತಂದ್ರೆ ಅವರು ದ್ರಾಕ್ಷಿ ಹಚ್ತಾರೆ. ನಮ್ಮ ಬಿಜಾಪುರ ಜಿಲ್ಲೆದಾಗನ ಜಾಸ್ತಿ ದ್ರಾಕ್ಷಿ ಬೆಳೆ, ತೊಗರಿ ಬೆಳೆ ಅಂದ್ರೆ ಪ್ರಸಿದ್ಧ ನೋಡಿರಿ ಈ ಕಡೆ. ಜಾಸ್ತಿ ಬೆಳೆಯೋದನ್ನೇ ಬಿಜ್ಜರಗಿ, ಬಾಬಾನಗರ, ಹೊನವಾಡು ಮೂರು ಊರಿಗೆ ತಿಕೋಟ, ಇವು ನಾಲ್ಕು ಊರಂತೂ ಫೇಮಸ್ ರೀ. ದ್ರಾಕ್ಷಿ ಬೆಳೆ ಅಂದ್ರೆ ನಮ್ಮ ಇದು ಇಡೀ ನಮ್ಮ ಜಿಲ್ಲೆಯಲ್ಲೇ ನಂಬರ್ 1 ಸ್ಥಾನದಾಗನ ನಮ್ಮ ಕಡೆ ಬೆಳೆಯೋದನ್ನೇ ಈ ಬೆಳೆಗಳು ನೋಡಿ. ತೊಗರಿ, ದ್ರಾಕ್ಷಿ, ಕಡಲೆ ಹಾಗೆ ಜೋಳ ಈ ಥರ ಅದ ನೋಡಿರಿ ತೋಟ. ಸಮೀಪ ಬತ್ರಿ ನಮ್ಮ ಮನೆ ಸಮೀಪನ ಐತ್ರಿ ಇದು ಒಂದು ಸ್ವಲ್ಪ. ತೋಟದಲ್ಲಿ ಹೊಲಗಳಲ್ಲಿ ಎಲ್ಲ ಮನೆಗಳು ಕಟ್ಟ್ಯಾರ. ಈಗ ನೀರಾವರಿ ಆಗೈತಿ. MB Patil ಸರ್ಕಾರ ಬಂದು ತುಂಬಾ ಅನುಕೂಲ ಆಗಿದೆ ರೀ ನಮ್ಮ ಹಳ್ಳಿ ಕಡೆನೂ ಈ ಕಡೆನೂ. ಮೊದಲೆಲ್ಲ ಕುಡಿಯೋಕ್ಕೆ ನೀರು ಸಿಗ್ತಿದ್ದಿಲ್ಲ ಸ್ನೇಹಿತರೆ. ಈಗ ಸರ್ಕಾರದವ್ರು ಮಾಡಿ ಕೆರೆ ಮಾಡ್ಯಾರ, ನೀರು ಹೊಳಿ ನೀರು ಪೈಪ್ಲೈನ್ ಮಾಡ್ಯಾರ ನೋಡಿರಿ. ಫಸ್ಟಿಗೆ ಹತ್ತುವ ನಮ್ಮ ಮನೆಗೊಳರೆ ಬಂದು ಚಪಾತಿ ಮಾಡ್ತಾಯಿದ್ದೀನಿ ನೋಡಿ ಸ್ನೇಹಿತರೆ. ಈಗ ಚಪಾತಿ ಅವ್ವ ಶೇಂಗಾದ ಹೋಳಿಗೆ ಅರ್ಧ ಮಾಡಿದ್ರೆ ನಾವೊಂದು ಸ್ವಲ್ಪ ಮಾಡಿದೆ. ಅಕ್ಕ ಚಪಾತಿ ಹೋಳಿಗೆ ಮಾಡಿಕೊಟ್ಟು ಊಟ ಮಾಡಾಕತ್ತಾರೆ ಅಕ್ಕ. ನಾನು ಚಪಾತಿ ಮಾಡ್ತಾಯಿದ್ದೀನಿ. ನಮ್ಮ ತಮ್ಮನ ಮಗಳು ವಿಡಿಯೋ ಮಾಡಾಕತ್ತಾರೆ. ಬಿಸ್ಲಾಗ ಮುಖ ನೋಡ್ರಿ ಯಾವ ಥರ ಕಾಣಕತ್ತೈತಿ ಒಲಿ ಜಳಕ.
ಶೇಂಗಾದ ಕಾಳು ಎಸದಾವು ಇಲ್ಲ ಅಷ್ಟ.
ಸುಮ್ಮ ಉಪ್ಪ ಖಾರ ಹಾಕಿಬಿಟ್ರೆ ಸಾಮಾನ್ ತಿಂತಾರೆ ಯಾವ ಇದ್ದಿದ್ದು. ಅಲ್ಲೆಲ್ಲ ಹುಡುಗರು ತಂದಿರ್ತಾವು. ಮಾನ್ಯ ನನ್ ಬಾ ಅಂದ 7ನೇ ತಾರೀಕ ಆರಾಮ್ ಇದ್ದಿದ್ದಿಲ್ಲ, ನಾ ಹೋಗ್ಲಿಲ್ಲ. ಬರೋದ ಬೇಡ ನನ್ನ ಅಂತಕ್ಕೆ ಯಾರು ಬರಾಕ್ ಹೋಗ್ಬೇಡ್ರಿ, ಬಿಡಾಕ್ ಹೋಗ್ಬೇಡ್ರಿ. ನಾವು ಚಿನ್ಯ ಸಾಬಾನ್ ಆಗೈತಿ, ನನ್ ಕೋಲ್ಗೇಟ್ ಆಗೈತಿ, ಎಲ್ಲ ಆಗ್ಯಾವ. ಮತ್ತ್ ಒಂದ್ ತಿಂಗಳ ಆತ ಅಂತ ಹೋಗಿ ಬಂದ.
ಯಾಕ ಮೊನ್ನೆ ಇದು ಪ್ರವಾಸಕ್ಕೆ ಹೋಗುವಾಗ?
ಪ್ರವಾಸಕ್ಕೆ ಯಾಕ್ ಹೋಗ್ಬೇಕು?
ಅದೇ ಚಿನ್ನ ಪ್ರವಾಸಕ್ಕೆ ಹೋಗುವಾಗ ಹೋಗಿದ್ದಿಲ್ಲ ನೀ?
7ನೇ ತಾರೀಕು ಹೋಗಿಲ್ಲ, ಅವತ್ ಕೊಟ್ ಬಂದನು. 7ನೇ ತಾರೀಕು.
ಅವಾಗ ಒಂದ್ ನಾಲ್ಕು ಸಾಬಾನ ಒಂದಿಲ್ಲ.
ಅವ್ನ್ ದವಾಖಾನೆ ತೋರ್ಸ್ಕೊಂಡ್ ಅವ್ರಪ್ಪ ಅವಾಗ ಕೊಟ್ಟಾನ, ದವಾಖಾನ್ಯಾಗ ಕೊಟ್ಟಾರು. ಅವು ಮಂದಿ ಹುಡುಗರೆಲ್ಲ ಬಂದಿರ್ತಾರಲ್ಲ, ರವ್ವ ಅದು ತಿನ್ನಾಕದು ತಂದಿರ್ತಾರ. ಆ ಇಡೇ ಬಿಡತ್ತಾರ. ಆಯ್ತು ಮಾಡ್ರಿ. ರೊಟ್ಟಿ ತಿನ್ನತ್ತ.
ಬ್ಯಾಡ.
ತಾಗಿರ್ಬೇಕು ರೊಟ್ಟಿ.
ರೊಟ್ಟಿ ಬಡಿ ತಂಗಿ, ಚಜ್ಜಿ ರೊಟ್ಟಿ ಬಡಿ ಒಂದ್ ನಾಲ್ಕು.
ಹೊಲ ಸಜ್ಜಿ ರೊಟ್ಟಿ ಏನ್ ಬಿಡಿ.
ಏನ್ ತೆಗೆದಿಲ್ಲ ಹೋಗುದೈತಿ.
ನಾವ್ ಊರಿಗೆ
ಆ ಕಡೆ ಒಯ್ಯಾಕತ್ರಿ.
ಬೇಡ, ಅಲ್ಲೇ ಒಯ್ತೀವಿ, ಮಾಡ್ತೀವಿ.
ಇನ್ನ ಹಿಟ್ಟೈತೆ, ಹಬ್ದ ಬಿಸ್ಕೊಂಡ್ ಸಜ್ಜಿ ಇತ್ತು ನಾವು.
ಎಷ್ಟೈತಿ ಏನೋ.
ಐ.
ಎಲ್ಲ ಮುಂದೆ ಇರ್ತೈತಿ.
ಹೋಳಿಗೆ ಎಲ್ಲ ಅದಕ್ಕೆ ನೋಡಿ ಮಾಯಿ.
ಎಲ್ಲೆಲ್ಲ ಅರಕಕ್ಕೆ ಹೋಳಿಗೆ, ಅರಕಕ್ಕೆ ಹೋಳಿಗೆ.
ಯಾಕೂ ಕೂಡ ಸಾಲಿ.
ಮಾತಾಡ್ಬೇಡ್ರಿ, ಇರ್ತಾರ ಹಾಕ್ತೀನಿ.
ನೋಡಿ, ಆಲ್ರೆಡಿ ಅವ್ವ ರೆಡಿ ಮಾಡಿಟ್ಟಾರೆ ಎಲ್ಲ. ಎರಡು ಗಂಡು ಮಕ್ಕಳ ಇದ್ದಂಥ ತಾಯಂದಿರಿಗೆ ಪೀಡಾ ಮಾಡ್ತತ್ ನೋಡ್ರಿ, ಅದಕ್ಕೋಸ್ಕರ ಬಂದಿದ್ದೆ ರೀ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಲಾರ್ದ ವಿಡಿಯೋ ನೋಡಿ, ಪೂರ್ತಿ ವಿಡಿಯೋ ನೋಡಿ ಒಂದು ಲೈಕ್ ಕೊಟ್ಟರೆ ತುಂಬಾ ಖುಷಿ ಆಕೈತೆ ನೋಡ್ರಿ. ಈಗ ಆಲ್ರೆಡಿ ಸೀರೆ ಎಲ್ಲ ನಾವು ಉಟ್ಕೊಂಡಿದ್ದೀವಿ, ಸೀರೆ ಉಟ್ಕೊಂಡಿದ್ದೀವಿ ಸ್ನೇಹಿತರೆ. ಇವಾಗ ಉಡೇಕಿ ತುಂಬ್ಲಾಕ ಎಲ್ಲ ಈ ಥರ ಸಜ್ಜು ಮಾಡಿ ಇಡ್ಲಾಕತ್ತಿದ್ದೀವಿ ನೋಡ್ರಿ. ನಮ್ಮ ಅವ್ವಾರಿಗೆ ಕೂಡ ಇಬ್ಬರೇ ಗಂಡು ಮಕ್ಕಳಲ್ಲೇ, ಅವಾಗ ನಮ್ಮ ಅಕ್ಕ ಮಾಡ್ತಾರೆ, ನಮಗೆ ನಮ್ಮ ಅವ್ವಾರು ಮಾಡ್ತಾರೆ. ಮತ್ತು ಅವ್ವಾರಿಗೆ ಈಗ ತವ್ರ ಮನೆ ಕಡೆ ಒಂದು ಯಾರೂ ಇಲ್ಲ ರೀ. ಅವ್ರ ತಮ್ಮಾರ ಹೆಂಡ್ತಿ ಅದಾಳ, ಅವ್ರು ಮಾಡ್ಬೇಕು ಹೊರತು ಇಲ್ಲಾಂದ್ರೆ ನಮ್ಮ ಅಕ್ಕಾರ ನಾವ ಯಾರಾದರೂ ಮಾಡ್ಬೇಕು ರೀ. ಹಿಂದೆ ಒಮ್ಮೆ ಬಂದಿತ್ತು ರೀ ಇದೇ ಥರ ಪೀಡ ತಾಯಂದ್ರಿಗೆ ಮಾಡೋದಿತ್ತು, ಅವಾಗ ನಾವೇ ಮಾಡಿದ್ವಿ ರೀ. ಇವಾಗ ಅವಾಗ ಸೀರೆ ಉಟ್ಕೋ ಅಂತ ಹೇಳಾಕತ್ತಿದ್ದೀವಿ ರೀ. ಎಲ್ಲರೂ ಅಕ್ಕಗಳು ಒಟ್ಟರು ಸೀರೆ ರೆಡಿ ಉಟ್ಕೊಂಡು ನಿಂತಿದ್ದೀವಿ ರೀ. ಈ ಥರ ನಿವಾಳಿ ಆರತಿ ಮಾಡಿ ಹೊರಗಡೆ ಓದಿ ಇಡುದ್ರಿ. ಇದನ್ನು ಮುಖದ ಮ್ಯಾಗಿಂದ ಆರತಿ ಮಾಡಿ ಹೊರಗಡೆ ಓದ ಇಡೋದೈತ್ರಿ. ಆ ವಿಡಿಯೋನ ಭಾಗ 2 ಅಂತೇಳಿ ಹಾಕ್ತೀನಿ ರೀ. ಇದನ್ನು ಭಾಗ 1 ಅಂತೇಳಿ ವಿಡಿಯೋ ಹಾಕಾಕತ್ತೀನಿ. ಎರಡೆರಡು ದೀಪ ಹಚ್ಚಿ ನಮ್ಮ ಮುಖದ ಮ್ಯಾಗಿಂದ ಇಳಿಸಿ ಹೊರಗಡೆ ಓದಿಡೋದು. ಸ್ವೀಟ್ ಏನಾದರೂ ತಿಂದಿರೋದು ಸ್ವಲ್ಪ ಬಾಯಿ ಒಳಗಡೆ ಕಚ್ಚಿ ಅದನ್ನು ಮ್ಯಾಲ್ಗಡೆ ಮನೆ ಮ್ಯಾಲ್ಗಡೆ ಮ್ಯಾಳ್ಗಿ ಮ್ಯಾಗರೆ ಅಥವಾ ಹೊರಗಡೆ ಓದಿಡೋದು.
ತೆಂಗಿನಕಾಯಿ ತಗೊಂಡು ಮುಖದ ಮ್ಯಾಗಿಂದ ಇಳಿಸಿ ರೋಡ್ ಮ್ಯಾಗ ಹೋಗಿ ಸಿಡ್ಗಾಯಿ ಒಯ್ಯೋದು ಸ್ನೇಹಿತರೆ. ದೇವರಿಗೆ ಅದು ಹೋಗೋದಿರ್ತೈತಿ ಹನುಮಪ್ಪಗೆ, ನಾವೇನು ಹೋಗಲಿಲ್ಲ ರೀ. ಯಾಕಂದ್ರೆ ಟೈಮ್ ಭಾಳ ಆಗಿತ್ತು ರಾತ್ರಿ. ಅಕ್ಕಗಳೆಲ್ಲ ಹೋಗೋರಿದ್ರು ಅವ್ರು ಹೊಳ್ಳಿ, ನಾನು ಕೂಡ ಬರ್ಬೇಕಂದೆ ನಾನೇ ಒಬ್ಬಳೇ ಉಳ್ಕೊಂಡೆ ರೀ ಅಲ್ಲಿ. ಉಳ್ಕದವ್ರು ಎಲ್ಲರೂ ಅವಾಗ ನೈಟ್ ಹೋದ್ರಿ ಅವ್ರು ಊಟ ಪಾಟ ಮಾಡಿ ಎಲ್ಲರೂ. ಅದು ಕೂಡ ವಿಡಿಯೋ ಬರ್ತೈತೆ ರೀ. ಅವರು ಏನೇನು ಅಡ್ಗೆ ಮಾಡಿದ್ರು ಏನೇನಿಲ್ಲ, ಶೇಂಗಾದ ಹೋಳ್ಗೆ, ಜಿಲೇಬಿ, ಸೋನಾ ಪಾಪಡಿ, ಬಾಳೆಹಣ್ಣು ಎಲ್ಲ ತೊಗೊಂಡು ಬಂದಿದ್ರಿ. ಅವ್ವಾರು ಏನೈತಿ ಶೇಂಗಾ ಹೋಳ್ಗೆ ಮಾಡಿದ್ರಿ, ಚೂಡ ಮಾಡಿದರು. ಈ ಥರ ಇತ್ತು ನೋಡಿರಿ. ಎರಡು ಮಕ್ಕಳ ಹೆಣ್ಮಕ್ಳಿಗೆ ಎರಡು ಗಂಡು ಮಕ್ಳು ಇದ್ದವ್ರಿಗೆ ಪೀಡ ಬಂದೈತ್ರಿ ಅದು. ಆ ಪೀಡ ನೋಡಿರಿ, ಅದನ್ನು ಮಾಡಿಸ್ಕೊಂಬರಕ್ಕೆ ನಾವು ಹೋಗಿದ್ದೆವು. ಎಲ್ಲರೂ ಬಂದಿದ್ರು ಅಕ್ಕಗಳು. ಎಲ್ಲರಿಗೂ ಎರಡೆರಡು ಅದಾವೆ ರೀ. ನಾಲ್ಕು ಮಂದಿಗೆ ಎರಡೆರಡು ಗಂಡು ಮಕ್ಳು ಅದಾವ. ಒಬ್ಬಾಕಿ ನಮ್ಮ ಅಕ್ಕ ಬಾಂಬೆದಾಕಿಗೆ ಮಾತ್ರ ಒಂದೇ ಗಂಡು ಮಗ ಐತ್ರಿ. ಈಗ ನಮಗೆ ಸೀರೆ ಉಟ್ಕೊಂಡಿದ್ದೀವಿ. ಮತ್ತು ಈಗ ನಮ್ಗೆ ಉಡಿ ತುಂಬ್ಲಾಕ ಇದು ಉಡಿಯಕ್ಕೆ ಸಾಮಾನೆಲ್ಲ ತಯಾರು ಮಾಡಿ ಇಡ್ತಾ ಇದ್ದೀವಿ ನೋಡಿರಿ. ಈ ಥರ ಇರ್ತೈತ್ರಿ. ಹೆಣ್ಮಕ್ಳು ಜಾಸ್ತಿ ಮನೆ ಒಳಗಡೆ ಇದ್ದವ್ರಿಗೆ ಏನಾದರೂ ಬಂದ್ರೆ ಈ ಥರ ಕಾರ್ಯಕ್ರಮ ಇರ್ತೈತಿ. ಅಕ್ಕ ಮತ್ತು ಚಪಾತಿ ಮಾಡಾಕತ್ತಾರೆ. ಹೊರಗಡೆ ಒಂದು ಸ್ವಲ್ಪ ಮಾಡಿದ್ದೀವಿ ರೀ. ಮತ್ತು ಇಲ್ಲಿ ಒಳಗಡೆ ಬಂದು ನೈಟ್ ಮತ್ತು ಅಕ್ಕಗಳ್ದು ಎಲ್ಲರೂ ಊಟ ಮಾಡ್ಲಾಕ ಇಲ್ಲೇ ಉಳ್ಕೊಂಡಿರ್ಲೆ. ಅದಕ್ಕೆ ನೋಡಿರಿ ಈ ಥರ ಚಪಾತಿ ಅಕ್ಕ ಮಾಡ್ಯಾರ. ಈ ಥರ ನೋಡಿರಿ ಆರತಿ ಮಾಡಿಟ್ಟಿದ್ವಿ, ಎಲ್ಲ ರೆಡಿ ಮಾಡಿಟ್ಟಾರೆ ಅವ್ವ ಇಲ್ಲಿ. ಸೋನಾ ಪಾಪಡಿ, ಶೇಂಗಾದ ಹೋಳ್ಗೆ, ಜಿಲೇಬಿ, ತೆಂಗಿನಕಾಯಿ, ನಾಲ್ಕು ತೆಂಗಿನಕಾಯಿ ರೀ. ನಾಲ್ಕು ಮಂದಿಗೆ ಒಂದೊಂದು ತೆಂಗಿನಕಾಯಿ ನಿವಾಳಿ ಆರತಿ ಮಾಡಿ ತೆಂಗಿನಕಾಯಿ ಮುಖದ ಮ್ಯಾಗಿಂದ ಇಳಿಸಿ ಹೊರಗಡೆ ಹೋಗಿ ಒಡಿದಿರ್ತೈತೆ ರೀ. ಅಪ್ಪಾರ ಕೈಯಾಗ ಕೊಟ್ಟಾರ, ನಮ್ಮವ್ವ ಹೋಗಿ ಒಡ್ಕೊಂಬಂದಾರಿ. ಅದು ಇನ್ನೂ ಬರ್ತೈತೆ ರೀ, ಅದು ಇಳಿಸು ಮುಂದಿದ್ದು ಅದು ವಿಡಿಯೋ. ಇದು ಸ್ವಲ್ಪ ವಿಡಿಯೋ ಲೆಂತ್ ಆಗ್ತೈತೆ ಅಂದ್ಕೊಂಡು ಇದು ಇಷ್ಟ ವಿಡಿಯೋನ ಮಾಡಿದ್ದು ತೋರಿಸ್ತಾ ಇದ್ದೀನಿ. ವಿಡಿಯೋ ಎಲ್ಲಿ ಎಂಡ್ವರೆಗೆ ನೋಡಿದ್ರೆಲ್ಲ ನಿಮ್ಗೆ ಅರ್ಥ ಆಗ್ತೈತಿ. ಯಾರೆಲ್ಲ ಈ ಥರ ಗಂಡು ಮಕ್ಕಳಿದ್ದವರು ಹೋಗಿ ಆಯಾ ಪೀಡ ಮಾಡಿಸ್ಕೊಂಡು ಬರ್ರಿ. ನಮ್ಮ ಹಳ್ಳಿ ಕಡೆ ಅಂತೂ ನಡೀತಾ ಇದೆ ರೀ ಇದು ಪದ್ಧತಿ. ತವ್ರ ಮನೆಯವ್ರು ಮಾಡ್ಬೇಕು ಹೊರತು ಮತ್ತು ಈಗ ತಾಯಿಗೆ ಮಗಳು ಮಾಡ್ಬೇಕು ರೀ. ಈಗ ನಮ್ಮವ್ರಿಗೆ ನಾವು ಮಾಡ್ರೆ ನಡಿತೈತ್ರಿ. ನಮಗೇನೈತಿ ಅಲ್ಲಿ ಅವ್ವಾರು ಮಾಡೋದು ನೋಡಿರಿ, ಈ ಥರ ಇರ್ತೈತ್ರಿ. ನಿಮ್ಮ ಕಡೆನೂ ಈ ಥರ ಪೀಡ ಬಂದಿತ್ತಂದ್ರೆ ಕಮೆಂಟ್ ಮಾಡಿ. ನಮ್ಮ ಹಳ್ಳಿ ಕಡೆ ಅಂತೂ ರೂಢಿ ಐತ್ರಿ ಇದು ಪೀಡ ಯಾವುದಾದ್ರೂ ಬಂದ್ರೆ.